ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥಿಸಿಕೊಂಡು, ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಶುಭಾಶೀರ್ವಾದವನ್ನು ಬೇಡಿಕೊಂಡು ಹಾಗೂ ನಮ್ಮ ಸುಬ್ರಹ್ಮಣ್ಯ ಸಂಪುಟ ನರಸಿಂಹಸ್ವಾಮಿ ಮಠದ ಶ್ರೀ ಶ್ರೀ ವಿದ್ಯಾಪ್ರಸನ್ನ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡಿಕೊಂಡು, ಇವತ್ತು ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಸುಳ್ಯ ತಾಲೂಕು ವತಿಯಿಂದ ಭಜನೋತ್ಸವ ಎರಡು ಸಾವಿರದ ಇಪ್ಪತ್ತಾರರ ಕಾರ್ಯಕ್ರಮವನ್ನ ಆ, ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಆ, ರಥಬೀದಿಯ ಸಭಾಂಗಣದಲ್ಲಿ ನಾವು ಅತ್ಯಂತ ವಿಜೃಂಭಣೆಯಿಂದ ಆ- ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಸೇರ್ಕೊಂಡಿದ್ದೇವೆ. ಆ, ಈ ಭಜನಾ ಪರಿಷತ್ತಿನ ಬಗ್ಗೆ ತಮ್ಮಲ್ಲಿ ಹೇಳುವುದಾದ್ರೆ, ಕಳೆದ ಎರಡು ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸುಳ್ಯದ ತಾಲೂಕಿನಲ್ಲಿ ಭಜನಾ ಪರಿಷತ್ತು ಪ್ರಾರಂಭವಾಗಿ ಆ, ಕಳೆದ ಒಂಬತ್ತು ವರ್ಷಗಳಿಂದ ತಾಲೂಕು ಮಟ್ಟದ ಭಜನೋತ್ಸವ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ಇಡೀ ನಮ್ಮ ತಾಲೂಕಿನಲ್ಲಿರುವಂತಹ ಭಜಕರನ್ನ ಸಂಘಟನೆ ಮಾಡುವಂಥದ್ದು, ಭಜನೆ ಭಜನಾ ಮಂಡಳಿಗಳನ್ನ ಸಂಘಟನೆ ಮಾಡುವಂಥದ್ದು, ಭಜನಾ ಮಂಡಳಿಗಳಿಗೆ ಯಾವುದಾದ್ರೂ ಕಟ್ಟಡಗಳಿರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಅವರಿಗೆ ಬೇಕಾದಂತಹ ಅನುದಾನಗಳನ್ನು ಕೊಡುವಂಥದ್ದು, ಆ ಭಜನಾ ಮಂಡಳಿಗಳಿಗೆ ಬೇಕಾದಂತಹ ಒಂದು ರೀತಿಯ ಸಂಘಟನೆ, ಅಂದ್ರೆ ಅವರಲ್ಲಿರುವಂತಹ ಆ, ಬೇರೆ ಬೇರೆ ರೀತಿಯ ಅವರಿಗೆ ಭಜನೆ ಹಾಡುವುದರಲ್ಲಿರ್ಬೋದು ಅಥವಾ ಅವರಿಗೆ ಬೇಕಾದಂತ ಕೆ- ಮೂಲಭೂತ ವ್ಯವಸ್ಥೆಗಳಿಗೆ ಬೇಕಾದಂತ ಮಾಹಿತಿಗಳನ್ನು ಕೊಡುವಂತದ್ದು ಇರ್ಬೋದು, ಇದನ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಇದಕ್ಕೆ ಪೂರಕವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪ್ರತಿ ವರ್ಷ ಭಜನಾ ಕಮ್ಮಟ ಅಥವಾ ಭಜನೋತ್ಸವ ಮತ್ತು ಭಜನಾ ಕಮ್ಮಟ ನಡೆಯುವುದರಿಂದ ಆ ಭಜನಾ ಕಮ್ಮಟದಲ್ಲಿ ಪ್ರತಿ ವರ್ಷ ನಮ್ಮ ತಾಲೂಕಿನಿಂದ ಕನಿಷ್ಠ ಹತ್ತು ಜನ ಹೊಸ ಹೊಸ ಆ ಸದಸ್ಯರನ್ನ ಆ ತರಬೇತಿಗೆ ಕಳಿಸಿ ಭಜನಾ ಮಂಗಳೋತ್ಸವದಲ್ಲಿ ಭಾಗವಹಿಸಿ ಪ್ರತಿ ವರ್ಷ ಸಾಧಾರಣ ಅರವತ್ತರಿಂದ ಎಪ್ಪತ್ತು ಭಜನಾ ಮಂಡಳಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ನಡೆಯುವಂತ ಭಜನಾ ಮಂಗಳೋತ್ಸವದಲ್ಲಿ ಭಾಗವಹಿಸಿ ಆ, ಈ ಒಂದು ಸುಳ್ಯ ತಾಲೂಕಿಗೆ ಬಹಳ ದೊಡ್ಡ ಕೀರ್ತಿಯನ್ನ ತಂದಿದ್ದಾರೆ. ಈ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲಾ ಕಡೆ ಎಲ್ಲೆಲ್ಲಿ ಭಜನಾ ಮಂಡಳಿಗಳಿದ್ದಾವೋ, ಎಲ್ಲೆಲ್ಲಿ ಹೊಸ ಭಜನೆಗಳನ್ನ ಮಾಡ್ತಾರೋ ಅಥವಾ ಮತ್ತು ಆ ಮಕ್ಕಳಿಗೆ ತರಬೇತಿಗಳನ್ನ ಕೊಟ್ಟು ಎಲ್ಲೆಲ್ಲಿ ಆಯಾಯ ಭಜನಾ ಮಂಡಳಿಗಳಲ್ಲಿ ಸಾಧ್ಯತೆ ಇರುವಂತಹ ರ- ಶಾಲೆಗಳ ರಜಾ ದಿನಗಳಲ್ಲಿ ಆ ಶಾಲೆಗೆ ಹೋಗುವಂತ ಮಕ್ಕಳಿಗೆ ಭಜನಾ ತರಬೇತಿಗಳನ್ನ ಅಲ್ಲಿಯ ಸಂಪನ್ಮೂಲ ವ್ಯಕ್ತಿಗಳಿಂದ ಕೊಟ್ಟು ಹೊಸ ಹೊಸ ಭಜನಾ ತಂಡಗಳನ್ನು ಮಾಡಿ ಅವರಿಗೆ ಪೂರಕವಾದಂತಹ ಒಂದು ಮಾಹಿತಿಯನ್ನು ಕೊಟ್ಟು, ಒಂದು ಭಜನೆಯಲ್ಲಿ ರಾಗ, ತಾಳ ಮತ್ತು ಭಜನೆಯ ಉದ್ದೇಶ, ಇವತ್ತು ಆಧುನಿಕ ಯುಗದಲ್ಲಿ ಭಜನೆಯನ್ನ ಯಾವ ರೀತಿ ನಾವು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು ಅನ್ನುವಂಥ ದೊಡ್ಡ ಮಾರ್ಗದರ್ಶನದ ಒಂದು ಕಾರ್ಯಕ್ರಮ ಮತ್ತು ಒಂದು ಅತ್ಯಂತ ಶ್ರದ್ಧಾಭಕ್ತಿಯ ಸಂಘಟನಾ ಕಾರ್ಯಕ್ರಮ ಭಜಕರನ್ನ ಮಾಡುವಂತದ್ದು ಈ ಭಜನಾ ಪರಿಷತ್ತಿನ ಬಹಳಷ್ಟು ಮುಖ್ಯ ಉದ್ದೇಶ. ಕಳೆದ ಎಂ- ಆ, ಒಂಬತ್ತು ವರ್ಷದಿಂದ ನಮ್ಮ ತಾಲೂಕಿನಲ್ಲಿ ಒಂದೊಂದು ವಲಯದಲ್ಲಿ ಭಜನೋತ್ಸವವನ್ನು, ತಾಲೂಕು ಮಟ್ಟದ ಭಜನೋತ್ಸವವನ್ನು ಮಾಡ್ತಾ ಬಂದಿದ್ದೇವೆ. ಕಳೆದ ವರ್ಷ ನಾವು ನಮ್ಮ ಸಂಪಾಜೆ ವಲಯದಲ್ಲಿ ಮಾಡಿದ್ದೇವೆ. ಈ ವರ್ಷ ನಾವು ಆ, ನಮ್ಮ ಸುಬ್ರಹ್ಮಣ್ಯ ವಲಯದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಪೂರ್ವಭಾವಿ ಸಭೆಯನ್ನು ಕರೆದು ನಮ್ಮ ಗೌರವಾನ್ವಿತ ಆ, ರವಿ ಕಕ್ಕೆಪದವರನ್ನ ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ಶ್ರೀಯುತ ಗಿರಿಧರ್ ಸ್ಕಂದರ್ ಅವರನ್ನ ಇದರ ಗೌರವಾಧ್ಯಕ್ಷರನ್ನಾಗಿ ಮಾಡಿಕೊಂಡು ಇಲ್ಲಿಯ ಸ್ವಾಮೀಜಿಯವರ ಸಂಪೂರ್ಣ ಆಶೀರ್ವಾದದ ಮುಖಾಂತರ ನಮ್ಮ ತಾಲೂಕಿನ ಅಧ್ಯಕ್ಷರು, ತಾಲೂಕಿನ ಕಾರ್ಯದರ್ಶಿಯವರು ಮತ್ತು ನಮ್ಮೆಲ್ಲ ವಲಯದ ಕಾರ್ಯದರ್ಶಿಗಳು ಮತ್ತು ಇಡೀ ತಾಲೂಕಿನ ಭಜನಾ ತಂಡ ಇದೊಂದು ಬಹಳ ದೊಡ್ಡ ಒಂದು ಶ್ರಮವನ್ನು ವಹಿಸಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವು ತಯಾರಿಯನ್ನು ನಡೆಸ್ತಾ ಇದ್ದೇವೆ. ಮುಖ್ಯವಾಗಿ ಈ ಭಜನಾ ಕಾರ್ಯಕ್ರಮದಲ್ಲಿ ನಾವು ನಾಡ್ದು ಹದ್ ಎಂಟನೇ ತಾರೀಕು ಭಾನುವಾರದಂದು ಈ ಕಾರ್ಯಕ್ರಮ ನಡೆಯುವುದು ನಡೆಸುವುದು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ನಮ್ಮ ತಾಲೂಕಿನ ಎಲ್ಲ ಕಡಬ ಮತ್ತು ಸುಳ್ಯ ತಾಲೂಕಿನ, ಇಲ್ಲಿ ಪಕ್ಕದ ಸುಬ್ರಹ್ಮಣ್ಯ ತಾಲೂಕು ಕಡಬ ತಾಲೂಕು ಆಗಿರೋದ್ರಿಂದ ಕಡಬ ಮತ್ತು ಸುಳ್ಯ ತಾಲೂಕಿನ ಎಲ್ಲ ಭಜಕರಿಗೆ ನಾವು ಈಗಾಗಲೇ ಆಮಂತ್ರಣ ಮಾಡಿದ್ದೇವೆ. ನಿರೀಕ್ಷೆ ಇದೆ ನಮಗೆ ಸುಮಾರು ಒಂದು ನೂರು ತಂಡಗಳು, ಭಜನಾ ತಂಡಗಳು ಇದರಲ್ಲಿ ಭಾಗವಹಿಸ್ತವೆ ಅಂತ. ಈ ಕಾರ್ಯಕ್ರಮದ ರೂಪುರೇಷೆ ಹೇಗಿದೆ ಅಂತ ಕೇಳಿದ್ರೆ, ನಾವು ಇಲ್ಲಿ ಬೆಳಗ್ಗೆ ನಮ್ಮ ಕಾಶಿಕಟ್ಟೆ ಶ್ರೀ ಕ್ಷೇತ್ರದ ಕಾಶಿಕಟ್ಟೆಯ ಮಹಾಗಣಪತಿ ದೇವಸ್ಥಾನದ ಒಂದು ಕಟ್ಟೆಯಿಂದ ಸುಮಾರು ಆ ಸಾಂಸ್ಕೃತಿಕ ವೇಷಭೂಷಣಗಳು, ಚೆಂಡೆ ಅಥವಾ ನಮ್ಮ ಪೂರ್ಣಕುಂಭ ಸ್ವಾಗತ ಮತ್ತು ಭಜಕರ ಮುಖಾಂತರ ಒಂದು ಬಹಳ ದೊಡ್ಡ ವೈಭವದ ಮೆರವಣಿಗೆಯನ್ನ ಮೆರವಣಿಗೆಯ ಮೂಲಕ ಶ್ರೀ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ದ್ವಾರಕದವರೆಗೆ ಮೆರವಣಿಗೆ ಮೂಲಕ ಬಂದು, ಆನಂತರ ಅದ ನಾವು ನಮ್ಮ ಸಭಾಭವನದಲ್ಲಿ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆಯನ್ನ ಮಾಡಿ, ಉದ್ಘಾಟನೆ ಆದ ನಂತರ ಸುಮಾರು ಒಂದು ಎರಡು ಗಂಟೆಗಳ ಕಾಲ ಕುಳಿತು ಭಜನೆ, ಯಾರೆಲ್ಲ ಅವಕಾಶಗಳಿದೆಯೋ ಅವರಿಗೆ ಕುಳಿತು ಭಜನೆಯನ್ನ ಮಾಡುವಂತದ್ದು. ಆ ನಂತರ ಆ ಸಾಧಾರಣ ಎರಡು ಗಂಟೆಯಿಂದ ಆ ನಾಲ್ಕು ಗಂಟೆವರೆಗೆ ಕುಣಿತ ಅಥವಾ ನೃತ್ಯ ಭಜನೆಯನ್ನ ಮಾಡುವಂತದ್ದು. ಆ ನಂತರ ನಾಲ್ಕರಿಂದ ಐದು ಗಂಟೆವರೆಗೆ ಸಮಾರೋಪ ಕಾರ್ಯಕ್ರಮವನ್ನು ಮಾಡಿ ಇಡೀ ದಿನ ಈ ಒಂದು ಭಜನೆಗೆ ಪೂರಕವಾಗಿ ನಮ್ಮ ಸಮಯವನ್ನು ಮೀಸಲಿಟ್ಟಿದ್ದೇವೆ. ಇದರಲ್ಲಿ ವಿಶೇಷವಾಗಿ ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಎಡನೀರು ಮಠದ ಪರಮಪೂಜ್ಯ ಶ್ರೀ ಶ್ರೀ ಸತ್ಯಾನಂದ ಭಾರತಿ ಸ್ವಾಮಿಗಳವರು ಈ ಒಂದು ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಮತ್ತೆ ದೇವಸ್ಥಾನದ ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷರಾದಂತಹ ಶ್ರೀ ಹರೀಶ್ ಇಂಜಾಡಿ ಅವರು ಅಧ್ಯ ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಬೇರೆ ಬೇರೆ ಗಣ್ಯರನ್ನ ನಾವು ಅತಿಥಿಗಳಾಗಿ ಕರೆದು ಇದನ್ನ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಈ ದೇವಸ್ಥಾನದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀಯುತ ಅರವಿಂದ ಅಯ್ಯಪ್ಪ ಸುತಗುಂಡಿ ಅವರು ಈ ಒಂದು ಮೆರವಣಿಗೆಯ ಉದ್ಘಾಟನೆಯನ್ನು ಮಾಡಿ ನಮ್ಮ ಸಮಾರೋಪ ಕಾರ್ಯಕ್ರಮಕ್ಕೂ ಅವರು ಸಹಕಾರವನ್ನು ಕೊಡ್ಲಿಕ್ಕಿದ್ದಾರೆ. ಮುಖ್ಯವಾಗಿ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಿಂದ ಸಂಪೂರ್ಣ ಸಹಕಾರ ನಮಗೆ ಬೆಳಗಿನ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ಅಲ್ಲಿಯ ಎಲ್ಲ ವ್ಯವಸ್ಥೆಗಳು ನಮಗೆ ಉಚಿತವಾಗಿ ಶ್ರೀ ಕ್ಷೇತ್ರದಿಂದ ನಮಗೆ ಅವರು ಕೊಡ್ತಾ ಇದ್ದಾರೆ. ನಾವು ನಿಜವಾಗಿ ಅವರನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸುವಂತದ್ದು ನಮ್ಮ ಕರ್ತವ್ಯವಾಗಿದೆ. ಅದರಿಂದ ಈ ಒಂದು ರೀತಿಯ ಇಡೀ ತಾಲೂಕಿನ ಭಜಕರ ಸಂಘಟನೆ ಮತ್ತು ಈ ಭಜನೆಯಿಂದ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಬದಲಾವಣೆ ಹೇಗೆ ಆಗಬೇಕು ಮತ್ತು ಆ ನಮ್ಮ ಇವತ್ತಿನ ಯುವ ಪೀಳಿಗೆಗೆ ಅಥವಾ ನಮ್ಮ ಧಾರ್ಮಿಕ ರೀತಿಯಲ್ಲಿ ಅಥವಾ ನಮ್ಮ ಭಾರತೀಯ ಸಂಸ್ಕಾರ ಸಂಸ್ಕೃತಿಯಲ್ಲಿ ಭಜನೆಗೆ ಯಾವ ರೀತಿಯ ಮಹತ್ವ ಇದೆ, ಭಜನೆ ಅನ್ನುವಂಥದ್ದು ಯಾಕಾಗಿ ಮಾಡಬೇಕು, ಅದನ್ನು ಹೇಗೆ ಮುಂದುವರಿಸಿಕೊಂಡು ಹೋಗಬೇಕು ಮುಂದಿನ ಪೀಳಿಗೆಗೆ ಅನ್ನುವಂತ ಒಂದು ಬಹಳ ದೊಡ್ಡ ಚರ್ಚೆಗಳು ಮತ್ತು ಬೇರೆ ಬೇರೆ ರೀತಿಯ ಭಾಷಣಗಳನ್ನ ಇಲ್ಲಿ ಮಾಡ್ಲಿಕ್ಕಿದೆ. ಆದುದರಿಂದ ಭಜನೆಯ ಜೊತೆಗೆ ಅವರಿಗೆ ಒಂದು ರೀತಿಯ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ದಿನ ನಾವು ಮಾಡ್ಲಿಕ್ಕಿದ್ದೇವೆ. ಅದಕ್ಕೆ ನಮಗೆ ಈ ಭಾಗದ ಎಲ್ಲ ಗಣ್ಯರು, ಮುಖ್ಯವಾಗಿ ಈ ಭಾಗದಲ್ಲಿರುವಂತಹ ನಮ್ಮ ಜನಜಾಗೃತಿ ವೇದಿಕೆಯವರು ಇರ್ಬೋದು, ಭಜನಾ ಪರಿಷತ್ತಿನವರು ಇರ್ಬೋದು, ನಮ್ಮ ಬಹಳ ದೊಡ್ಡ ಸಮಿತಿ ಇಲ್ಲಿ ಬಹಳ ಚೆನ್ನಾಗಿ ನಮಗೆ ಸಹಕಾರವನ್ನು ಕೊಟ್ಟಿದೆ ಈ ಸಮಿತಿಯವರು ಇರ್ಬೋದು, ಬಹಳ ಮುಖ್ಯವಾಗಿ ಈ ಊರಿನ ಆ.
ನಮ್ಮ ಸಂಸ್ಥೆಯ ಹಿತೈಷಿಗಳು ಮತ್ತು ಈ ಕಾರ್ಯಕ್ರಮ
ಪೋಷಕರಾಗಿ ಆರ್ಥಿಕವಾಗಿ ಬಹಳಷ್ಟು ಜನ ನಮಗೆ ಅತ್ಯಂತ ಉತ್ತಮವಾದ ಸಹಕಾರವನ್ನು ಕೊಟ್ಟಿದ್ದಾರೆ. ಸಾಧಾರಣ ನಮಗೆ ಇಡೀ ತಾಲೂಕಿನಿಂದ ಸುಮಾರು ನೂರು ತಂಡಗಳಿಗಿಂತಲೂ ಹೆಚ್ಚು ಭಜನಾ ಭಜಕ ಭಜನೆಯ ತಂಡಗಳು ಬರಲಿಕ್ಕಿದ್ದಾವೆ. ಸುಮಾರು ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ನಮಗೆ ಈ ಭಜಕರು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಲಿಕ್ಕಿದ್ದಾರೆ. ಆದ್ದರಿಂದ ನಾವು ವಿಶೇಷವಾಗಿ ಕಳೆದ ವರ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭಜನಾ ಕಮ್ಮಟದಲ್ಲಿ ಭಾಗವಹಿಸಿದಂಥ ಸುಮಾರು ಆರು ಏಳು ಜನ ತರಬೇತಿ ಪಡೆದಂಥ ವ್ಯಕ್ತಿಗಳನ್ನು ನಾವಿಲ್ಲಿ ಗುರುತಿಸಲಿಕ್ಕಿದ್ದೇವೆ. ಮತ್ತು ಸುಬ್ರಹ್ಮಣ್ಯ ಭಾಗದಲ್ಲಿ ಅತ್ಯಂತ ಹಿರಿಯ ಭಜಕರು ಅತ್ಯಂತ ಹಿರಿಯ ಭಜಕರು ಮತ್ತು ಅತ್ಯಂತ ಹಿರಿಯ ಭಜನಾ ತಂಡವನ್ನು ನಾವು ಗುರುತಿಸಲಿಕ್ಕಿದ್ದೇವೆ. ಮತ್ತು ಯಾರೆಲ್ಲ ನಮಗೆ ಭಜನೆಗೆ ಇಲ್ಲಿ ಬಂದು ನಮ್ಮ ಭಜನಾ ಸೇವೆಯನ್ನು ಕೊಡ್ತಾರೋ ಕೊಡ್ತಾರೋ ಅವರೆಲ್ಲರನ್ನ ನಾವು ಗುರುತಿಸಿ ಅವರಿಗೊಂದು ನಾವು ಅಭಿನಂದನಾ ಪತ್ರವನ್ನು ಈ ಕಾರ್ಯಕ್ರಮದಲ್ಲಿ ಕೊಡಲಿಕ್ಕಿದ್ದೇವೆ. ಒಟ್ಟು ನಮ್ಮ ಇಡೀ ಒಂದು ದಿನದ ಕಾರ್ಯಕ್ರಮ ಈ ಶ್ರೀ ಕ್ಷೇತ್ರದ ಸುಬ್ರಹ್ಮಣ್ಯ ದೇವರ ಸಾನ್ನಿಧ್ಯದಲ್ಲಿ ನಾವು ಮಾಡಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡಿಕೊಳ್ಳುವುದೇನು ಅಂತ ಕೇಳಿದರೆ, ಇದೊಂದು ಬಹಳ ದೊಡ್ಡ ಒಂದು ಕಾರ್ಯಕ್ರಮ. ಭಜನೆ ಇವತ್ತು ಜಾಗೃತಿ, ಧಾರ್ಮಿಕ ಜಾಗೃತಿ ಮತ್ತು ನಮ್ಮ ಧರ್ಮವನ್ನು ಉಳಿಸಿಕೊಳ್ಳುವಂಥ ಒಂದು ಬಹಳ ದೊಡ್ಡ ಪ್ರಯತ್ನ. ಇವತ್ತು ಭಜನೆ ಎಲ್ಲ ಮನೆಗಳಲ್ಲಿ, ಮೊದಲೆಲ್ಲ ಗೃಹ ಪ್ರವೇಶಗಳಿಗೆ ಯಾವುದೋ ಕಾರ್ಯಕ್ರಮಗಳಿಗೆ ನಾವು ಭಜನೆಗಳನ್ನು ಮಾಡ್ತಾ ಇರಲಿಲ್ಲ, ಮೆಹಂದಿಗಳಿಗೆ ಭಜನೆಗಳನ್ನು ಮಾಡ್ತಾ ಇರಲಿಲ್ಲ. ಇವತ್ತೆಲ್ಲ ಈ ಬದಲಾವಣೆ ನಮ್ಮ ಯುವಕರಲ್ಲಿ ನಡೆದಿದೆ. ಆದ್ದರಿಂದ ಇನ್ನಷ್ಟು ಇದಕ್ಕೆ ಪ್ರೋತ್ಸಾಹವನ್ನು ಕೊಡುವ ನಿಟ್ಟಿನಲ್ಲಿ ಮತ್ತು ನಿಜವಾದ ಭಜನೆ ಅದು ದೇವರಿಗೆ ಹೇಗೆ ಅದು ಯಾವುದೇ ರೀತಿ ಕಲ್ಮಶಗಳಿಲ್ಲದೆ ಅದು ಸಂದಾಯ ಆಗಬೇಕು ಅನ್ನುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಈ ಭಾಗದಲ್ಲಿ ನಾವೆಲ್ಲ ಸೇರಿ ಮಾಡ್ತಿದ್ದೇವೆ. ಈ ಸಂದರ್ಭದಲ್ಲಿ ಇಡೀ ನಮ್ಮ ತಾಲೂಕಿನ ಕಡಬ ಮತ್ತು ಸುಳ್ಯ ತಾಲೂಕಿನ ಎಲ್ಲ ಭಜಕರು, ಭಜನೆಯ ಅಭಿಮಾನಿಗಳು, ಶ್ರೀ ಕ್ಷೇತ್ರದ ಅಭಿಮಾನಿಗಳು, ಸುಬ್ರಹ್ಮಣ್ಯದ ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಮಾಡಿಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಇದಕ್ಕೆ ಸಹಕರಿಸಿದಂಥ ನಮ್ಮ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಭಜನಾ ಪರಿಷತ್ತಿನ ತಾಲೂಕು ಸಮಿತಿ ಮತ್ತು ಎಲ್ಲರಿಗೂ ಈಗ ನಮಗೆ ಆರ್ಥಿಕವಾಗಿ ಸಹಾಯ ಮಾಡಿದಂಥ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ, ಮುಖ್ಯವಾಗಿ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ಆಡಳಿತಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಎಲ್ಲ ಅವರ ಆಡಳಿತ ಮಂಡಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ, ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ತಿನ ಪರವಾಗಿ ಅತ್ಯಂತ ಗೌರವದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಕುಳಿತು ಭಜನೆ ಮಾಡುವಾಗ ಈಗ ಎಷ್ಟು ನಮ್ಮಲ್ಲಿ ಈ ಭಜನಾ ಮಂಡಳಿಗಳಲ್ಲಿ ಹೇಗಿರ್ತದೆ ಅಂತ ಕೇಳಿದ್ರೆ, ಕುಳಿತು ಭಜನೆ, ಕುಣಿತ ಭಜನೆ ಅಂತ ಮಿಕ್ಸ್ ಇರ್ತದೆ. ಅದರಲ್ಲಿ ಮಕ್ಕಳು ಕುಳಿತು ಮಾಡ್ತಾರೆ, ಕೆಲವರು ಕುಳಿತು ಮಾಡ್ತಾರೆ. ಅದನ್ನು ಡಿವೈಡ್ ಮಾಡಲಿಕ್ಕಿದೆ. ಕುಳಿತು ಭಜನೆ ಮಾಡುವಾಗ ನಾವು ಒಂದು ಇಪ್ಪತ್ತೈದು ಮೂವತ್ತು ಭಜನಾ ಮಂಡಳಿಗಳು, ಈಗಾಗಲೇ ನಾವೊಂದು ನಾವು ಮೂವತ್ತೆರಡು ಭಜನಾ ಮಂಡಳಿ ಕುಳಿತು ಭಜನಾ ಮಂಡಳಿಗಳಿದ್ದಾವೆ. ಅದರೊಂದು ಇಪ್ಪತ್ತು ಇಪ್ಪತ್ತೈದು ಭಜನಾ ಮಂಡಳಿಗಳು ಬಂದರೆ ಅದರಲ್ಲಿ ಒಂದು ಭಜನಾ ಮಂಡಳಿಗೆ ಒಂದು ಹಾಡಲಿಕ್ಕೆ ಅವಕಾಶ. ಹಾಗೆ ನಾವು ಅದನ್ನು ಅಂದರೆ ಆ ಸಮಯಕ್ಕೆ ಸರಿಯಾಗಿ ಎಷ್ಟು ಭಜನೆ ಮಾಡಲಿಕ್ಕೆ ಆಗ್ತದೆ ಅಲ್ಲಿ ಅವರಿಗೆ ಒಂದು ಏನು ಆಯ್ಕೆ ಮಾಡಲಿ ಮಾಡಿ ಅವರು ಆಯ್ಕೆ ಮಾಡಿ
ಏಕಕಾಲದಲ್ಲಿ ಎಲ್ಲರೂ ಒಟ್ಟಿಗಿಲ್ಲ, ಕೂತಲ್ಲಿಲ್ಲ.
ಅಲ್ಲ, ಕೂತು ಭಜನೆ ಹಾ ಹಾ ಹಾ
ಈ ಆಮೇಲೆ ಕುಣಿತದಲ್ಲಿ ಬರೀ ಹಾಲ್ನೊಳಗ ಅಥವಾ ರಥಬೀದಿಯ ರಥಬೀದಿಯಲ್ಲಿ ಯಾವ ಕಾರಣಕ್ಕೂ ಇಲ್ಲ.
ಇಲ್ಲ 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 ಹಾಲಿನ ಮಾಡಿ. ಇಲ್ಲ ಇಲ್ಲ, ಭಜನೆ ಇಲ್ಲ. ಅದು ನಾವು ಹೇಗೆ ಮಾಡಿದ್ದೇವೆ ಅಂತ ಕೇಳಿದ್ರೆ, ಹಾಲಿನಲ್ಲಿ ಜನ ಸಾಧಾರಣ ಒಂದು ಏಳ್ನೂರು ಜನ ಕುಳಿತು ಆ, ನೃತ್ಯ ಅಥವಾ ಕುಣಿತ ಭಜನೆ ಮಾಡಲಿಕ್ಕೆ ಅವಕಾಶ ಇದೆ. ಯಾಕಂತ ಹೇಳಿದ್ರೆ ನಾವು ಮಂಡಳಿಗೆ ಒಂದು ವೃತ್ತ ಮಾಡೋದಿಲ್ಲ, ಒಂದೊಂದು ಸಪರೇಟ್ ಮಂಡಳಿಗೆ ವೃತ್ತ ಮಾಡೋದಿಲ್ಲ.
ಹಾ, ಅದೇ ನಾನು ಕೇಳಿದ್ದು.
ನಾವು ಹೇಗೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಆ ವೇದಿಕೆಯ ಮಧ್ಯ ಏನಿದೆ ಅದಕ್ಕೆ ಒಂದು ಮಧ್ಯ ಇಟ್ಟು ಅಲ್ಲಿ ಒಂದು ನಾವು ದೀಪವನ್ನು ಮಾಡಿ, ಪ್ರಾರಂಭದಲ್ಲಿ ಸಣ್ಣ ಮಕ್ಕಳು, ಆನಂತರ ಸ್ವಲ್ಪ ದೊಡ್ಡ ಮಕ್ಕಳು, ಆನಂತರ ಮಹಿಳೆಯರು, ಆನಂತರ ಪುರುಷರು ಅನ್ನುವಂಥ ಒಂದು ಐದು ವಿಭಾಗವನ್ನು ಮಾಡಿ ನಾವು ದೊಡ್ಡ ವೃತ್ತವನ್ನು ಮಾಡಿ ಆ ಕುಣಿತ ಭಜನೆಗೆ ಯಾರಾದರೂ ಒಬ್ಬರು ಭಜನೆ ಹೇಳಲಿಕ್ಕೆ ಅದಕ್ಕೆ ಬೇಕಾದಂಥ ಏನು ಉಪಕರಣಗಳ ಮಾಡಿ ಒಂದು ಎರಡು ಜನ ಭಜನೆ, ಕುಣಿತ ಭಜನೆಗೆ ಬೇರೆ ಒಂದು ವ್ಯವಸ್ಥೆ, ಕುಳಿತು ಮಾಡಲಿಕ್ಕೆ ಭಜನೆ ಒಂದು ಬೇರೆ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ವೃತ್ತ ಮಾಡಿದ ಅದೇಗೆ ಇದು ಜಾಸ್ತಿ ಬೇಕಾಗ್ತದೆ. ಏಳ್ನೂರು ಜನ ಹಿಡಿಬೋದ
ಅಲ್ಲ, ಅದೇ ನಾವು
ಆ ಸಾಧಾರಣ ಕುಣಿತ ಭಜನೆ ಹಿಡಿಬೋದು. ಹಾ,
ಕುಣಿತ ಭಜನೆ
ಸಾಕು.
ಕುಣಿತ ಭಜನೆಗೆ ಹಿಡಿಬೋದು.
ರವೀಣ, ನೀವೊಂದೆರಡು ಮಾತು.
ಇದು ಮಾಡ್ತೇವೆ, ಯಾವುದು ಸಾಮಿಯಾನ ಹಾಕ್ತೇವೆ ರಥಬೀದಿ ಯಾವುದು.
ಎಲ್ಲಿಗೆ? ರಥಬೀದಿಯಲ್ಲಿ.
ಈಗ
ಹಾ, ಅದೇ ಅದೇ, ಯಾಕಂದ್ರೆ ಅಲ್ಲಿ
ಆಮೇಲೆ
ಆಡಿಯನ್ಸ್ ಬಂದ್ರೆ
ಜನ ಆಡಿಯನ್ಸ್ ಜಾಸ್ತಿ ಆದ್ರೆ ಅದು.
ಆ ಸೈಡ್
ಆಡಿಯನ್ಸ್ ಬಂದ್ರೆ ಹೊರಗಡೆ ಕೂತ್ಕೊಳ್ಳಿಕ್ಕೆ ಮತ್ತೆ ವೇದಿಕೆ ಬಲಭಾಗದಲ್ಲಿ ಸ್ವಲ್ಪ ಜಾಗ ಇದೆ, ಅಲ್ಲಿ
ಹ್ಮ್.
ಅದನ್ನು ಸಹ
ಶಾಮಿಯಾನ ಹಾಕ್ತೇವೆ ಸರ್.
ಹಾ ಹಾ ಹಾ.
ರವೀಣ, ಎರಡು ಮಾತಾಡಿ.
ಇವತ್ತು ಆ, ನಮ್ಮ ಎಂಟು ತಾರೀಕಿಗೆ ಬಹಳ ಒಂದು ವಿಜೃಂಭಣೆಯಲ್ಲಿ ನಾವು ನಮ್ಮ ಇಲ್ಲಿ ಕಾಶಿಕಟ್ಟೆಯಿಂದ ಸುಬ್ರಹ್ಮಣ್ಯ ಆ, ರಥಬೀದಿಯವರೆಗೂ ಆ, ಒಂದು ಮೆರವಣಿಗೆ ಮಾಡಿಕೊಂಡು, ಆಮೇಲೆ ಇಲ್ಲಿ ಆ, ನಮ್ಮ ದೇವಸ್ಥಾನದ ಹಾಲಲ್ಲಿ ಆ, ಸಭೆ ಕಾರ್ಯಕ್ರಮ ಮಾಡಲಿಕ್ಕಿದೆ. ಹಾಗೆ ಎಲ್ಲರನ್ನೂ ನಾವು ಆ, ಸುಬ್ರಹ್ಮಣ್ಯದಲ್ಲಿ, ಯಾಕೆಂದರೆ ಇವತ್ತು ಆ, ನನ್ನನ್ನು ಅಧ್ಯಕ್ಷವನ್ನು ಅಧ್ಯಕ್ಷರಾಗಿ, ಹಾಗೆ ಗೌರವ ಅಧ್ಯಕ್ಷರಾಗಿ ನಮ್ಮ ಹಿರಿಯಣ್ಣವರು ಮಾಡಿದ್ದಾರೆ, ಹಾಗೆ ನಮ್ಮ ಗಿರೀಶ್ ಇದ್ದಾರೆ, ಆ, ಮತ್ತೆ ನಮ್ಮ ಸುಬ್ರಹ್ಮಣ್ಯದವರು ಆ, ಎಲ್ಲರೂ ನಮ್ಮನ್ನು ಸೇರಿ ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ, ಯಾಕಂದ್ರೆ ನಾನು ಸಹ ನೆನೆಸಲಿಲ್ಲ ಧರ್ಮಸ್ಥಳ ಒಂದು ಅಧ್ಯಕ್ಷ, ಯಾಕಂದ್ರೆ ನಾನೊಂದು ತುಂಬಾ ಒಂದು ಕಷ್ಟದ ಟೈಮಲ್ಲಿ ಇರುವಾಗ ಸಹ ನಾನು ಆ ಧರ್ಮಸ್ಥಳದಲ್ಲಿ ಇದ್ದಂಥ ವ್ಯಕ್ತಿ ನಾನು. ಆದ ಕಾರಣ ನನಗೊಂದು ಬಹಳ ಒಂದು ಇದರಲ್ಲಿ ಕಿಸಿದೆ. ಅದಕ್ಕೆ ಎಲ್ಲರೂ ನಮ್ಮ ಊರಿನವರು ಸಹಕಾರ ನೀಡಬೇಕಂತೇಳಿ ನಾನು ಕೇಳ್ಕೊಳ್ತಿದ್ದೇನೆ.